ಅಮೆರಿಕ, ಕೆನಡಾ, ಬ್ರಿಟನ್ನಲ್ಲಿ ವಿದ್ಯಾರ್ಥಿಗಳ ವೀಸಾ ನೀತಿಗಳಲ್ಲಿ ಬದಲಾವಣೆಯಾಗಿದ್ದು, ವೀಸಾ ಪಡೆಯುವುದು ಈಗ ಸವಾಲಿನ ವಿಚಾರವಾಗಿದೆ. ಭಾರತೀಯ ವಿದ್ಯಾರ್ಥಿಗಳು ಮುಖ್ಯವಾಗಿ ಅಮೆರಿಕಕ್ಕೆ ಪರ್ಯಾಯವಾದ ದೇಶಗಳತ್ತ ಮುಖ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಜರ್ಮನಿಯು ಭಾರತೀಯ ವಿದ್ಯಾರ್ಥಿಗಳಿಗೆ ಬಾಗಿಲು ತೆರೆದು ಕಾಯುತ್ತಿದೆ. ಈಗಾಗಲೇ ಜರ್ಮನಿಯ ಯೂನಿವರ್ಸಿಟಿಗಳಿಗೆ ಭಾರತದಿಂದ ಸಲ್ಲಿಕೆಯಾಗುವ ಅರ್ಜಿಯ ಪ್ರಮಾಣವು ಶೇಕಡಾ ಮೂವತ್ತೈದರಷ್ಟು ಏರಿಕೆಯಾಗಿದೆ. ಪ್ರಸ್ತುತ ಸುಮಾರು ಐವತ್ತು ಸಾವಿರ ಭಾರತೀಯ ವಿದ್ಯಾರ್ಥಿಗಳು ಜರ್ಮನಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಈ ಸಂಖ್ಯೆಯು ದುಪ್ಪಟ್ಟಾಗುವ ಸಾಧ್ಯತೆ ದಟ್ಟವಾಗಿದೆ. ಜರ್ಮನಿಯಿಂದ ವಿದ್ಯಾರ್ಥಿಗಳಿಗೆ ಮುಕ್ತ ಆಹ್ವಾನ, ಭಾರತದ ಬ್ರೈಟ್ ಮೈಂಡ್ಗಳಿಗೆ ಬೇಡಿಕೆ. ಅಮೆರಿಕದಲ್ಲಿ ವಿದ್ಯಾರ್ಥಿ ವೀಸಾಗಳ ಮೇಲೆ ನಿರ್ಬಂಧಗಳನ್ನು ಹಾಕ್ತಿರೋದು, ವೀಸಾ ಇಂಟರ್ವ್ಯೂ ಮಾಡೋದನ್ನೇ ನಿಲ್ಲಿಸಿರೋದು ಭಾರತೀಯ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಯುರೋಪ್ ರಾಷ್ಟ್ರಗಳ ಕಡೆಗೆ ನೋಡುವಂತೆ ಮಾಡಿದೆ. ಈಗ ಜರ್ಮನಿಯ ಯೂನಿವರ್ಸಿಟಿಗಳು ಹಾಗೂ ಸಂಶೋಧನಾ ಸಂಸ್ಥೆಗಳಿಗೆ ಭಾರತದ ವಿದ್ಯಾರ್ಥಿಗಳ ಅರ್ಜಿ ಸಲ್ಲಿಕೆಯಲ್ಲಿ ದಿಢೀರ್ ಏರಿಕೆ ಕಂಡಿದೆ. ಕೆಲವೇ ತಿಂಗಳಲ್ಲಿ ಸಲ್ಲಿಕೆಯು ಸುಮಾರು ಮೂವತ್ತೈದು ಪರ್ಸೆಂಟ್ ಹೆಚ್ಚಳವಾಗಿರುವುದಾಗಿ ಜರ್ಮನಿಯ ರಾಯಭಾರಿ ಡಾಕ್ಟರ್ ಫಿಲಿಪ್ ಆಕರ್ಮನ್ ತಿಳಿಸಿದ್ದಾರೆ. ಭಾರತದ ವಿದ್ಯಾರ್ಥಿಗಳ ಟಾಪ್ ಐದು ರಾಷ್ಟ್ರಗಳ ಪೈಕಿ ಜರ್ಮನಿಯೂ ಇದೆ. ಅಮೆರಿಕ, ಕೆನಡಾ, ಬ್ರಿಟನ್ ಹಾಗೂ ಆಸ್ಟ್ರೇಲಿಯಾದ ಬಳಿಕ ಜರ್ಮನಿಯು ಸ್ಥಾನ ಪಡೆದಿದೆ. ಈಗ ಸುಮಾರು ಐವತ್ತು ಸಾವಿರ ಭಾರತೀಯ ವಿದ್ಯಾರ್ಥಿಗಳು ಜರ್ಮನಿಯಲ್ಲಿ ಓದುತ್ತಿದ್ದಾರೆ. ಅಮೆರಿಕದಂಥ ರಾಷ್ಟ್ರಗಳಲ್ಲಿ ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾ ಪರಿಶೀಲನೆಯಿಂದ ಹಿಡಿದು ಅವರು ಬೆಂಬಲಿಸೋ ದೇಶಗಳು, ಜನರು ಹಾಗೂ ರಾಜಕೀಯ ಪಕ್ಷಗಳವರೆಗೂ ಎಲ್ಲದರ ಮೇಲೂ ನಿಗಾವಹಿಸಲಾಗುತ್ತಿದೆ. ಆದರೆ ನಾವು ಜರ್ಮನಿಗೆ ಬರುವ ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾ ಚೆಕ್ ಮಾಡೋದಿಲ್ಲ ಅಂತ ಡಾಕ್ಟರ್ ಫಿಲಿಪ್ ಹೇಳಿದ್ದಾರೆ. ಶಿಕ್ಷಣವು ಸಾರ್ವಜನಿಕರ ಒಳಿತಿಗಾಗಿ ಇರುವ ವ್ಯವಸ್ಥೆ, ಅದನ್ನು ಬಿಸ್ನೆಸ್ ಮಾಡಲು ಇರುವ ಅವಕಾಶವಲ್ಲ ಎಂದು ಹೇಳುವ ಜರ್ಮನಿಯು ಯೂನಿವರ್ಸಿಟಿಗಳಲ್ಲಿ ಅತ್ಯಂತ ಶುಲ್ಕವನ್ನು ವಿಧಿಸುತ್ತದೆ. ಸರಕಾರಿ ಸ್ವಾಮ್ಯದ ಬಹುತೇಕ ಯೂನಿವರ್ಸಿಟಿಗಳಲ್ಲಿ ಟ್ಯೂಷನ್ ಫೀಸ್ ಇರೋದಿಲ್ಲ. ಅಕಸ್ಮಾತ್ ಶುಲ್ಕ ವಿಧಿಸಿದರೂ ಅದು ಅತ್ಯಂತ ಕಡಿಮೆ ಮೊತ್ತದಾಗಿರುತ್ತೆ. ಹಾಗಾಗಿ ಹೆಚ್ಚು ಖರ್ಚಿಲ್ಲದೆ ವಿದೇಶಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಹಾಗೂ ಸಂಶೋಧನೆಗಳನ್ನು ಜರ್ಮನಿಯಲ್ಲಿ ಪೂರೈಸಬಹುದಾಗಿದೆ. ಇಂಗ್ಲಿಷ್ ಭಾಷೆಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಕೋರ್ಸ್. ಮಾಸ್ಟರ್ಸ್ ಮುಗಿದ ಮೇಲೆ ಕೆಲಸಕ್ಕೂ ಅವಕಾಶ. ಜರ್ಮನಿಗೆ ಓದೋಕೆ ಹೋಗುವ ವಿದ್ಯಾರ್ಥಿಗಳು ಏಜೆಂಟ್ಗಳ ಮೂಲಕ ಅಪ್ಲೈ ಮಾಡುವ ಅವಶ್ಯಕತೆ ಇರೋದಿಲ್ಲ. ವಿದ್ಯಾರ್ಥಿಯು ನೇರವಾಗಿ ಯೂನಿವರ್ಸಿಟಿಗೆ ಅಪ್ಲಿಕೇಶನ್ ಸಲ್ಲಿಸಿ, ಅಲ್ಲಿನ ಅಡ್ಮಿಷನ್ ಪ್ರಕ್ರಿಯೆಗಳು ಒಂದು ಹಂತಕ್ಕೆ ಬರುತ್ತಿದ್ದಂತೆ ವಿದ್ಯಾರ್ಥಿ ವೀಸಾಗೆ ಅಪ್ಲೈ ಮಾಡಬೇಕಾಗುತ್ತೆ. ಸೂಕ್ತ ದಾಖಲೆಗಳು, ಶೈಕ್ಷಣಿಕ ವಿವರಗಳು ಇದ್ದರೆ ವೀಸಾ ಪ್ರಕ್ರಿಯೆಯಲ್ಲಿ ತಡವಾಗೋದಿಲ್ಲ ಹಾಗೂ ರಿಜೆಕ್ಟ್ ಆಗೋದಿಲ್ಲ ಅನ್ನೋದು ಜರ್ಮನಿಯ ರಾಯಭಾರ ಕಚೇರಿಯ ಭರವಸೆಯಾಗಿದೆ. ಜರ್ಮನಿಗೆ ಹೋದ್ರೆ ಜರ್ಮನ್ ಕಲಿಬೇಕು, ಅದೇ ಭಾಷೆಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋ ಕಾರಣಕ್ಕೆ ಭಾರತದ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜರ್ಮನಿಯನ್ನು ಆಯ್ಕೆ ಮಾಡ್ಕೊಳ್ತಿರ್ಲಿಲ್ಲ. ಆದರೆ ಈಗ ಸುಮಾರು ಎರಡು ಸಾವಿರದ ಮುನ್ನೂರು ಕೋರ್ಸ್ಗಳು ಇಂಗ್ಲಿಷ್ ಭಾಷೆಯಲ್ಲಿ ಸಿಗುತ್ತಿದೆ. ಉನ್ನತ ಶಿಕ್ಷಣಕ್ಕೆ ಹಾಗೂ ಸಂಶೋಧನೆಗಳಿಗೆ ಭಾಷೆಯ ಅಡೆತಡೆಗಳು ಇರೋದಿಲ್ಲ.
ಭಾರತದ ಯುವ ಟ್ಯಾಲೆಂಟ್ಗಳು ಜರ್ಮನಿಗೆ ಬಂದು ಕಲಿತು ಸಾಧನೆ ಮಾಡೋದಕ್ಕೆ ಅಪಾರ ಅವಕಾಶಗಳು ಇವೆ. ಜರ್ಮನಿಯಲ್ಲಿ ಸುಮಾರು ನಾಲ್ಕು ನೂರ ಇಪ್ಪತ್ತೈದು ಯೂನಿವರ್ಸಿಟಿಗಳಿದ್ದು, ಅವುಗಳಲ್ಲಿ ಮುನ್ನೂರ ಐದು ಪಬ್ಲಿಕ್ ಯೂನಿವರ್ಸಿಟಿಗಳಾಗಿವೆ. ಆ ಯೂನಿವರ್ಸಿಟಿಗಳಲ್ಲಿ ಟ್ಯೂಷನ್ ಶುಲ್ಕ ತೀರಾ ಕಡಿಮೆ ಇರುತ್ತದೆ. ಪ್ರಸ್ತುತ ಸುಮಾರು ನಾಲ್ಕು ಲಕ್ಷ ವಿದೇಶಿ ವಿದ್ಯಾರ್ಥಿಗಳು ಜರ್ಮನಿಯಲ್ಲಿ ಕಲಿಯುತ್ತಿದ್ದಾರೆ. ಸ್ನಾತಕೋತ್ತರ ಪದವಿ ಪೂರೈಸುವ ವಿದ್ಯಾರ್ಥಿಗಳು ಜರ್ಮನಿಯಲ್ಲೇ ಕೆಲಸ ಹುಡುಕಿಕೊಳ್ಳಲು ಅವಕಾಶ ಕಲ್ಪಿಸಲಾಗುತ್ತದೆ. ಅದಕ್ಕಾಗಿ ವಿದ್ಯಾರ್ಥಿಗಳ ವೀಸಾವನ್ನು ಹದಿನೆಂಟು ತಿಂಗಳವರೆಗೂ ವಿಸ್ತರಿಸಲಾಗುತ್ತದೆ. ವಿದ್ಯಾರ್ಥಿಗೆ ಉದ್ಯೋಗ ಸಿಕ್ಕರೆ ಅದರ ಆಧಾರದ ಮೇಲೆ ದೇಶದಲ್ಲಿ ವಾಸ್ತವ್ಯವನ್ನು ಮುಂದುವರಿಸಬಹುದು. ಅಮೆರಿಕದಲ್ಲೂ ಮಾಸ್ಟರ್ಸ್ ಅಥವಾ ಡಿಗ್ರಿ ಮುಗಿದ ಮೇಲೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಡಿಯಲ್ಲಿ ಎರಡು ವರ್ಷಗಳು ಕಾರ್ಯನಿರ್ವಹಿಸೋಕೆ ಅವಕಾಶ ಇದೆ. ಆದರೆ ಅದಕ್ಕೂ ನಿರ್ಬಂಧ ಹಾಕುವ ಮುನ್ಸೂಚನೆಗಳು ಸಿಕ್ಕಿದ್ದು ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಅಂಥ ಬದಲಾವಣೆಗಳು ಜರ್ಮನಿಯಲ್ಲಿ ಆಗೋದಿಲ್ಲ ಅನ್ನೋದು ಜರ್ಮನ್ ಅಧಿಕಾರಿಗಳ ಭರವಸೆ. ವಿದ್ಯಾರ್ಥಿಗಳ ವೀಸಾ ನೀತಿಗಳಲ್ಲಿ ಆಗಾಗ ಬದಲಾವಣೆ ಮಾಡೋದು, ಕಠಿಣ ನಿರ್ಬಂಧಗಳನ್ನು ಹೇರುವುದನ್ನು ಮಾಡೋದಿಲ್ಲ. ಜರ್ಮನಿಯ ನೀತಿಗಳು ಸ್ಥಿರವಾಗಿರುತ್ತವೆ. ಹಾಗೆ ವಿದ್ಯಾರ್ಥಿಗಳಿಗೆ ವಿಶ್ವ ದರ್ಜೆಯ ಶಿಕ್ಷಣವೂ ಸಿಗುತ್ತದೆ. ಭಾರತೀಯ ವಿದ್ಯಾರ್ಥಿಗಳನ್ನು ಆಹ್ವಾನಿಸೋಕೆ ಜರ್ಮನಿಯ ಬಾಗಿಲು ಸಂಪೂರ್ಣ ತೆರೆದಿದೆ ಎನ್ನುತ್ತಾರೆ ಡಾಕ್ಟರ್ ಫಿಲಿಪ್ ಆಕರ್ಮನ್. ಇತ್ತೀಚೆಗಷ್ಟೇ ಜರ್ಮನಿಯು ವಿದೇಶಿಯರಿಗೆ ಪೌರತ್ವ ನೀಡುವ ನಿಯಮಗಳಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿದೆ. ಮೂರು ವರ್ಷ ಜರ್ಮನಿಯಲ್ಲಿ ವಾಸ್ತವ್ಯ ಇದ್ದವರು ಪೌರತ್ವಕ್ಕೆ ಅರ್ಜಿ ಸಲ್ಲಿಸಬಹುದಾಗಿತ್ತು. ಈಗ ಆ ಅವಧಿಯನ್ನು ಐದು ವರ್ಷಕ್ಕೆ ಹೆಚ್ಚಿಸಲಾಗಿದೆ.